ಎಲ್ಲರಿಗೂ ನಮಸ್ಕಾರ ನಾವೀಗ ಇಲ್ಲಿ ಸೇರಿರೋದು ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಒಂದು ಅಪಪ್ರಚಾರದ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸೇರಿದ್ದೀವಿ ನಾವೆಲ್ಲ ಏನು ಚರ್ಚೆ ಮಾಡಿದ್ದೀವಿ ಅಂದರೆ ಶ್ರೀ ಕ್ಷೇತ್ರಕ್ಕೆ ಭಾಳ ಕೆಟ್ಟಸರನ್ನು ಕೆಲವು ಜನಗಳು ಸೇರಿ ಮಾಡ್ತಾ ಇದ್ದಾರೆ ಅದನ್ನು ವಿರೋಧಿಸೋದಕ್ಕೆ ಬೇರೆ ಯಾವುದೇ ರೀತಿಯಲ್ಲಿ ನಮ್ಮ ಹತ್ರ ಇರಲಿಲ್ಲ ನಾವು ಅದಕ್ಕೋಸ್ಕರ ಒಂದು ಪ್ರತಿಭಟನೆ ಮಾಡೋದು ಅಂತೇಳಿ ಸೇರಿದವರೆಲ್ಲ ತೀರ್ಮಾನ ಮಾಡಾಗಿದೆ ಅದಕ್ಕೆ ಬುಧವಾರ ದಿವಸ ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಟನೆ ಹತ್ತುವರೆಗೆ ಹನುಮಂತಪ್ಪ ಅಲ್ಲಿ ಸೇರಿಕೊಂಡು ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡುವುದು ಜೊತೆಗೆ ಕಳಸದಲ್ಲಿ ಹದಿನೇಳನೇ ತಾರೀಕು ಭಾನುವಾರ ದಿವಸ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ಸೇರಿ ಇಲ್ಲಿ ಒಂದು ಪ್ರೊಸಿಷನ್ ಮಾಡಿ ತಹಶೀಲ್ದಾರಿಗೆ ಮೆಮೋರಿಡಮ್ ಕೊಟ್ಟು ಮಾವೀರ್ ಭವನದಲ್ಲಿ ಒಂದು ಸಭೆ ನಡೆಸೋದು ಅಂತೇಳಿ ಈಗ ಸೇರಿದ ಎಲ್ಲ ಭಕ್ತಾದಿಗಳದ್ದು ಒಂದು ತೀರ್ಮಾನ ಆಗಿದೆ ಈ ತೀರ್ಮಾನಕ್ಕೆ ಎಲ್ಲರೂ ಎಲ್ಲ ಭಕ್ತಾದಿಗಳು ಧರ್ಮಸ್ಥಳ ಭಕ್ತಾದಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಕಾರ ಕೊಟ್ಟು ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಕೊಡ್ಬೇಕು ಈ ಜನರ ಏನು ಒಕ್ಕರಲಿನ ಬೇಡಿಕೆಗಳೇನಿದೆ ಅದನ್ನು ಸರ್ಕಾರ ಕೋರ್ಟು ಎಲ್ಲದು ಯೋಚನೆ ಮಾಡಿ ಅನಗತ್ಯವಾದ ಕಿರುಪುಗಳನ್ನು ಧರ್ಮಸ್ಥಳಕ್ಕೆ ಕೊಡದೇ ಇದ್ದಂಗೆ ಆಗಲಿ ಅಂತ ಹೇಳೋದು ನಮ್ಮೆಲ್ಲರ ತೀರ್ಮಾನ ಹದಿನೈದು ತಾರೀಕು ಪ್ರತಿಭಟನೆ ಮೆರವಣಿಗೆಯನ್ನು

ಈಗ ಕೆ ಸಿ ಅವ್ರು ನಾವು ನಾಳೆ ಬುಧವಾರ ಇಲ್ಲಿಂದ ಎಲ್ಲರೂ ಅವರವರ ಖರ್ಚಲ್ಲಿ ಎಲ್ಲರೂ ಒಟ್ಟಾಗಿ ಹೋಗುವಂಥದ್ದು ಈಗೇ ಲೆಕ್ಕದಾಗ ಈಗ ಎಲ್ಲರೂ ಆ ಏರಿಯಾದ ವಯಸ್ಸು ಐನೂರು ಮಿಕ್ಕಿ ಜನ ಆಗುವಂಥ ನಿರೀಕ್ಷೆ ಇದೆ ಇವಾಗ ಚಿಕ್ಕಮಂಗ್ಳೂರು ಹೋಗ್ಲಿಕ್ಕೆ ಹಾಗೆ ಕಳಸಲ್ಲಿ ಹದಿನೇಳನೇ ತಾರೀಕು ನಡೆಯುವಂತಹ ಕಾರ್ಯಕ್ರಮಕ್ಕೆ ಇಡೀ ಕಳಸ ಸೀಮೆಯ ಮತ ಯಾವುದೇ ಧರ್ಮಸ್ಥಳದ ಭಕ್ತಾದಿಗಳು ಎಲ್ಲರೂ ಒಟ್ಟು ಸೇರಿ ನಾವು ಮೂರು ಸಾವಿರ ಜನಕ್ಕೂ ಮಿಕ್ಕಿ ಒಂದು ಕಾರ್ಯಕ್ರಮ ಮಾಡಿ ಕಳಸದಲ್ಲಿ ಒಂದು ದುಷ್ಟರಿಗೆ ಒಂದು ಮೆಸೇಜ್ ಹೋಗುವ ರೀತಿಯಲ್ಲಿ ನಾವು ಕಾರ್ಯಕ್ರಮ ಮಾಡಬೇಕಂತ ಎಲ್ಲರನ್ನು ಕೇಳ್ಕೊಳ್ತೀನಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ சதா நீச்சத்தை